ಒಮ್ಮೆ ಒಬ್ಬ ವಿದ್ಯಾರ್ಥಿ ಶಿವಮೊಗ್ಗದಿಂದ ಮೈಸೂರಿಗೆ ಬರ್ತಾರೆ. ಎಮ್ ಎ ಪದವಿಗೆ ಪ್ರವೇಶ ಸಿಕ್ಕಿರುತ್ತೆ. ಅವರು ಬಡತನದಿಂದ ಓದ್ದವರು, ಅವರು ಕೂಡ ಬಹಳ ಬಡವರು. ಯಾರೋ ಹೇಳ್ತಾರೆ, ನೋಡು ನಿನಗೆ ವಾರಾನ್ನ ಬೇಕು ಅಂತಂದರೆ ತ ಸು ಶಾಮರಾಯರ ಮನೆಗೆ ಹೋಗಿ ಕೇಳ್ಕೊ, ಅವರು ವ್ಯವಸ್ಥೆ ಮಾಡ್ತಾರೆ. ಇವರು ತ ಸು ಶಾಮರಾಯರ ಮನೆ ಹುಡುಕೊಂಡು ಹೋಗ್ತಾರೆ, ಬಾಗಿಲ್ದ ತಟ್ತಾರೆ. ತ ಸು ಶಾಮರಾಯರೇ ಬಂದು ಬಾಗಿಲು ತೆಗಿತಾರೆ. ಯಾರಪ್ಪ, ಏನಾಗಬೇಕಾಗಿತ್ತು ಅಂತಾರೆ. ಒಳಗೆ ಕರೀತಾರೆ, ಕೂಡಿಸ್ತಾರೆ. ಹೇಳು ಏನಾಗಬೇಕು ಅಂತಾರೆ. ಆವಾಗ ಈ ವಿದ್ಯಾರ್ಥಿ, ಸರ್ ನಾನು ಶಿವಮೊಗ್ಗದಿಂದ ಬಂದಿದ್ದೇನೆ, ಬಹಳ ಬಡತನ, ಎಮ್ ಎಗೆ ನನಗೆ ಅಡ್ಮಿಷನ್ ಆಗಿದೆ, ನನಗೆ ವಾರಾನ್ನಕ್ಕೆ ಒಂದು ವ್ಯವಸ್ಥೆ ಮಾಡಬೇಕಿತ್ತು, ಯಾರೋ ನಿಮ್ಮ ಹತ್ರ ಕಳಿಸಿದ್ರು ಸರ್. ಹೌದೇನಪ್ಪ, ಈಗಾಗಲೇ ನಮ್ಮ ಮನೆಗೆ ಭಾಳ ಜನ ಬರ್ತಾಯಿದ್ದಾರೆ, ಆದರೂ ಚಿಂತೆ ಮಾಡಬೇಡ ಬಿಡು, ಮಾಡೋಣ, ಒಂದು ದಿವಸ ಬರುವಂತಿ ಅಂಥೇಳಿ ಎಲ್ಲ ವಿಚಾರಿಸ್ಕೊಳ್ತಾರೆ. ಆಮೇಲೆ ಕೇಳ್ತಾರೆ, ನಿಂದು ಊಟ ಆಯಿತಾ ಅಂತ. ಅಷ್ಟೊತ್ತಿಗೆ ಮಧ್ಯಾಹ್ನ ಬಹುಶಃ ಎರಡು ಗಂಟೆ ಮೂರು ಗಂಟೆ ಆಗಿರುತ್ತೆ. ನಿಂದು ಊಟ ಆಯಿತಾ ಅಂತ ಕೇಳ್ತಾರೆ. ಇವರು ಇಲ್ಲ ಅಂದರೆ ಇನ್ನು ಅವ್ರಿಗೇನು ತೊಂದರೆನೋ ಅಂದ್ಬಿಟ್ಟು ಇಲ್ಲ ಆಯಿತು ಸರ್ ಅಂತಾರೆ. ಆವಾಗ ತ ಸು ಶಾಮರಾಯರು ಹೇಳ್ತಾರೆ, ಅಲ್ವೋ ನಿನ್ನ ಮುಖ ನೋಡಿದ್ರೆ ಗೊತ್ತಾಗತ್ತೆ ಇದು ಊಟ ಮಾಡಿರೋ ಮುಖನ, ನನಗೇನು ಅಷ್ಟು ಗೊತ್ತಾಗಲ್ವಾ, ಕೂತ್ಕೋ ಅಂದ್ಬಿಟ್ಟು ಅವರ ಅಣ್ಣನ ಮಗ ಇರಬಹುದು ಬಹುಶಃ, ಯಾರಿಗೂ ಹೇಳ್ತಾರೆ, ನೋಡೋ ಅಲ್ಲಿ ಏನಿದೆ ಅಡುಗೆ ಮನೆಯಲ್ಲಿ, ಅದು ಏನಿದೆಯೋ ಒಂದು ಸ್ವಲ್ಪ ತಂದು ಕೊಡು ಇವನಿಗೆ. ಒಂದು ಸ್ವಲ್ಪ ಅನ್ನ ಹುಳಿ ಇರುತ್ತಂತೆ, ಅದನ್ನು ಕಲಸಿ ಒಂದು ತಟ್ಟೆಲಿ ಹಾಕಿ ಆ ಹುಡುಗ ತಂದು ಕೊಡ್ತಾನೆ. ತಿನ್ನು, ನಿಧಾನಕ್ಕೆ ತಿನ್ನು ಅಂಥೇಳಿ ಒಂದು ಲೋಟ ನೀರು ಕೊಡ್ತಾರೆ. ಆಮೇಲೆ ಹೇಳ್ತಾರೆ, ಆಯಿತು ಇವತ್ತು ರಾತ್ರಿಗೆ ಏನು ಮಾಡ್ಕೊಂಡಿದ್ಯಾ ಅಂತ. ಸರ್ ಏನಾದರೂ ಮಾಡ್ಕೊಳ್ತೀನಿ ಅಂತ. ಏನೂ ಮಾಡ್ಕೊಳ್ಬೇಡ, ಇವತ್ತು ರಾತ್ರಿ ನಮ್ಮನೆಗೆ ಬಂದ್ಬಿಡು, ನಾನು ನಿನಗೆ ಕಾಯ್ತಾ ಇರ್ತೀನಿ ಅಂತ ಹೇಳ್ತಾರೆ. ರಾತ್ರಿ ಆ ಹುಡುಗ ಬರ್ತಾನೆ. ಆ ಹುಡುಗ ಅಂದ್ಕೊಳ್ತಾನಂತೆ, ಎಂಥ ಮನುಷ್ಯ ಇವರು, ನನಗೋಸ್ಕರ ಕಾಯ್ತೀನಿ ಅಂತ ಹೇಳ್ತಾರಲ್ಲ, ಏನೋ ಬರ್ತಾನೆ ಊಟ ಹಾಕು ಅಂತ ಹೇಳೋದು ಬೇರೆ, ನಾನು ಕಾಯ್ತಾ ಇರ್ತೀನಿ ಬರಬೇಕು ನೀನು ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಇವರು ಮನುಷ್ಯರಲ್ಲ, ದೇವರೇ ಇರಬೇಕು ಅಂತ. ಆ ವ್ಯಕ್ತಿ ಮುಂದೆ ಕನ್ನಡದ ಪ್ರಖ್ಯಾತ ಕವಿ ಆಗ್ತಾರೆ. ಅವರೇ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ರು.